ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ipl ಎರಡ್ ಸಾವಿರದ ಇಪ್ಪತ್ನಾಲ್ಕು RCBಗೆ ಇರೋದು ಒಂದಲ್ಲ ಎರಡು ವೀಕ್ನೆಸ್. ತಪ್ಪು ತಿದ್ಕೊಂಡ್ರೆ ಈ ಸಲ ಕಪ್ಪು ನಮ್ಮದಾಗುತ್ತೆ. ipl ಎರಡ್ ಸಾವಿರದ ಇಪ್ಪತ್ನಾಲ್ಕು RCB ಕಾಂಬಿನೇಷನ್ ನೋಡಿದರೆ ತಂಡ ಅಷ್ಟಾಗಿ ಬ್ಯಾಲೆನ್ಸ್ ಆಗಿ ಕಾಣುತ್ತಿಲ್ಲ. ತಂಡವು ಅತ್ಯುತ್ತಮ ಬ್ಯಾಟ್ಸ್ಮನ್ಗಳಿಂದ ತುಂಬಿದೆ, ಆದರೆ ಬೌಲಿಂಗ್ ವಿಭಾಗದಲ್ಲಿ ಹೆಚ್ಚು ಬಲಿಷ್ಠವಾಗಿಲ್ಲ. ಹಾಗಾದರೆ ಸಂಪೂರ್ಣ ತಂಡದ ಬಲ ಮತ್ತು ದೌರ್ಬಲ್ಯ ಏನೆಂದು ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ವೀಕ್ಷಕರೇ, ಇದೇ ರೀತಿಯಾದ ipl ಅಪ್ಡೇಟ್ಗಳನ್ನು ನೋಡಲು ತಪ್ಪದೇ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದ್ಯ ವಿರಾಟ್ ಕೊಹ್ಲಿ ತಂಡವನ್ನು ಸೇರಿಕೊಂಡ ತಕ್ಷಣ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಭಿಮಾನಿಗಳು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ಈಗಾಗಲೇ RCB ಶಿಬಿರ ಸೇರಿದ್ದು ಅಭ್ಯಾಸ ಆರಂಭಿಸಿದ್ದಾರೆ. ಆದರೆ ಈ ಬಾರಿ ಎಲ್ಲಾ ಹತ್ತು ತಂಡಗಳಲ್ಲಿಯೂ ಬದಲಾವಣೆ ಆಗಿದೆ. ipl ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೆರಡರಂದು ಪ್ರಾರಂಭವಾಗಲಿದೆ. ಈ twenty twenty league Royal Challengers Bengaluru ಮತ್ತು ಚೆನ್ನೈ ಕಿಂಗ್ಸ್ ಪಂದ್ಯಗಳೊಂದಿಗೆ ಆರಂಭವಾಗಲಿದೆ. ತಂಡದ ಕಾಂಬಿನೇಷನ್ ನೋಡಿದರೆ ಬೆಂಗಳೂರು ತಂಡ ಅಷ್ಟಾಗಿ ಬ್ಯಾಲೆನ್ಸ್ ಆಗಿ ಕಾಣಿಸುತ್ತಿಲ್ಲ. ತಂಡವು ಅತ್ಯುತ್ತಮ ಬ್ಯಾಟ್ಸ್ಮನ್ಗಳಿಂದ ತುಂಬಿದೆ ಅಷ್ಟೇ, ಆದರೆ ಬೌಲಿಂಗ್ ವಿಭಾಗದಲ್ಲಿ ಹೆಚ್ಚು ಬಲಿಷ್ಠವಾಗಿಲ್ಲ. ಹಾಗಾದರೆ ಸಂಪೂರ್ಣ ತಂಡದ ಬಲ ಮತ್ತು ದೌರ್ಬಲ್ಯ ಏನೆಂದು ನೋಡೋಣ. ಮೊದಲಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಬ್ಯಾಟಿಂಗ್ ವಿಭಾಗದಲ್ಲಿ ಹುಲಿ ಇದ್ದಂತೆ. Faf du Plessis, Virat Kohli, Cameron Green, Rajat Patidar, Glenn Maxwell, Suyash Prabhudessai, Dinesh Karthik ಸೇರಿ ಅಗ್ರ ಏಳರಲ್ಲಿ ಬ್ಯಾಟಿಂಗ್ ಮಾಡುವುದನ್ನು ನೋಡಬಹುದು. ಇವರಲ್ಲಿ ಮ್ಯಾಕ್ಸ್ವೆಲ್ ಮತ್ತು ಕ್ಯಾಮರನ್ ಗ್ರೀನ್ ಬೌಲಿಂಗ್ ಸಹ ಮಾಡುತ್ತಾರೆ. ಅಂದರೆ ಇದೀಗ ಇವರಿಬ್ಬರು ತಂಡದಲ್ಲಿದ್ದರೆ ಎರಡು ಆಲ್ರೌಂಡರ್ಗಳು ಇದ್ದಂತಾಗುತ್ತದೆ. ಅಲ್ಲಿಗೆ ಬ್ಯಾಟಿಂಗ್ ಮತ್ತು ಆಲ್ರೌಂಡರ್ ಸಮಸ್ಯೆ ಇಲ್ಲದಂತಾಗುತ್ತದೆ. ಆದರೆ RCB ತಂಡಕ್ಕೆ ಕೇವಲ ನಾಲ್ಕು ಸ್ಪೆಷಲಿಸ್ಟ್ ಬೌಲರ್ಗಳ ಅಗತ್ಯವಿದೆ. ಬೆಂಗಳೂರು ತಂಡದ ಬೌಲಿಂಗ್ ದಾಳಿಯನ್ನು ಮೊಹಮ್ಮದ್ ಸಿರಾಜ್ ಮುನ್ನಡೆಸಲಿದ್ದಾರೆ. RCB ತಂಡ ನಾಲ್ಕು ವಿದೇಶಿ ಬೌಲರ್ಗಳನ್ನು ಹೊಂದಿದೆ. RCB ತಂಡಕ್ಕೆ ಡೆತ್ ಓವರ್ ಬೌಲಿಂಗ್ ಮಾಡುವವರೇ ದೊಡ್ಡ ಚಿಂತೆಯಾಗಿದೆ. ಇದೊಂದು ಸಮಸ್ಯೆ ಪರಿಹಾರವಾದರೆ ತಂಡ ಇನ್ನಷ್ಟು ಬಲಿಷ್ಠವಾಗಲಿದೆ. ವೀಕ್ಷಕರೇ, ಈ ಸಾರಿಯ RCB ತಂಡದ ಆಯ್ಕೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.